ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ನೀರಾವರಿ ಇಲಾಖೆಯಲ್ಲಿ ಖಾಲಿರ್ತಕ್ಕಂತಹ ಸಾವಿರದ ಎಂಟುನೂರ ಐದು ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಈ ಒಂದು ಹುದ್ದೆಗಳಿಗೆ ಹತ್ತನೇ ತರಗತಿ, twelfth, diploma, degree, B E ಮತ್ತು ಯಾವುದೇ ಥರ ಡಿಗ್ರಿ ಮಾಡಿದರೂ ಕೂಡ ಅರ್ಜಿ ಸಲ್ಲಿಸೋ ರೀತಿ ಇರುತ್ತೆ. ಪಿ ಒನಿಂದ ಹಿಡಿದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತನಕ ಎಲ್ಲ ಥರ ಪೋಸ್ಟ್ಗಳು ಇಲ್ಲಿ ಖಾಲಿ ಇರ್ತವೆ. ಸೊ ಹಾಗಿದ್ರೆ ಈ ಒಂದು ನೋಟಿಫಿಕೇಷನ್ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಷನ್ ಅಥವಾ ಅಧಿಸೂಚನೆ ನಮ್ಮ ಕರ್ನಾಟಕ ಸರ್ಕಾರ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಕಡೆಯಿಂದ ರಿಲೀಸ್ ಆಗಿರ್ತಕ್ಕಂಥದ್ದು. ಸೊ ಇದು ಡ್ರಾಫ್ಟ್ ನೋಟಿಫಿಕೇಷನ್ ಆಗಿರುತ್ತೆ. ಸ್ನೇಹಿತರೆ, ಮೊದಲಿಗೆ ಜವಾನ, ಕಾವಲುಗಾರ, ಪರಿಚಾರಕ ಮತ್ತು ಕಸಗುಡಿಸುವವರು ಅಂತ. ಸೊ ಇದು ಈ ಒಂದು ಹುದ್ದೆಗಳಿಗೆ ಇನ್ನೂರ ತೊಂಬತ್ತೊಂಬತ್ತು ಪೋಸ್ಟ್ಗಳು ಇಲ್ಲಿ ಕಾಲಾಗಿರುತ್ತೆ. ಸೊ ಇನ್ನೂರ ತೊಂಬತ್ತೊಂಬತ್ತು ಪೋಸ್ಟ್ಗಳಿಗೆ ಅಪ್ಲಿಕೇಶನ್ ಸಲ್ಲಿಸೋ ಅಂಥವ್ರು ಸೊ ಕೇವಲ S S L C pass ಆಗಿದರೆ ಸಾಕು. So S S L C ಪರೀಕ್ಷೆಯಲ್ಲಿ ನೀವು ಕನ್ನಡ ಭಾಷೆಯಲ್ಲಿ ಒಂದು ಸಬ್ಜೆಕ್ಟಾಗಿ ಪಾಸ್ ಮಾಡ್ಕೊಂಡಿದ್ರೆ ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಸೊ ವೇತನ ಬಂದು ಇಪ್ಪತ್ತೇಳು ಸಾವಿರ ಬೇಸಿಕ್ ಇರುತ್ತೆ. ಸೊ ಗ್ರಾಸ್ ಸ್ಯಾಲ್ರಿ ನಿಮಗೆ ಸ್ಟಾರ್ಟಿಂಗೇ ತರ್ಟಿ ಫೈವ್ ತೌಸಂಡ್ಗಿಂತ ತರ್ಟಿ ಫೈವ್ ತೌಸಂಡೇ ನಿಮಗೆ ಸ್ಟಾರ್ಟಿಂಗೇ ಗ್ರಾಸ್ ಸ್ಯಾಲ್ರಿಲಿ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ನೆಕ್ಸ್ಟು ದತ್ತಾಂಶ ನಮೂದು ಸಹಾಯಕರು ಅಂತ ಮೂವತ್ತು ನಾಲ್ಕು ಸಾವಿರ ಬೇಸಿಕ್ ಇರುತ್ತೆ. ಸೊ ಗ್ರಾಸ್ ಸ್ಯಾಲ್ರಿ ಒಂದು ಐವತ್ತು ಸಾವಿರ ತನಕ ಗ್ರಾಸ್ ಸ್ಯಾಲ್ರಿ ಸಿಗುತ್ತೆ. ನೂರ ಇಪ್ಪತ್ತ ನಾಲ್ಕು ಪೋಸ್ಟ್ಗಳು ಈ ಒಂದು ಪೋಸ್ಟ್ಗಿರುತ್ತೆ. ಸೊ ಇಲ್ಲಿ ನೀವು ಟ್ವೆಲ್ತ್ ಪಾಸ್ ಆಗಿರಬೇಕು, ನಿಮ್ಮ ಹತ್ರ ಟೈಪಿಂಗ್ ಸರ್ಟಿಫಿಕೇಟ್ ಇರಬೇಕು. ಸೊ ಕನ್ನಡ ಮತ್ತು ಇಂಗ್ಲೀಷ್ ಟೈಪಿಂಗ್ ಸರ್ಟಿಫಿಕೇಟ್ ಇದ್ದರೆ ನೀವು ಈ ಒಂದು ದತ್ತಾಂಶ ನಮೂದಕರು ನಮೂದಕ ಸಹಾಯಕರು ಅನ್ನೋ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಎಲಿಜಿಬಲ್. ಗೆಳೆಯರೆ, ಹಾಗೆಯೇ ದ್ವಿತೀಯ ದರ್ಜೆ ಸಹಾಯಕರು ಅಂತ ನೂರ ಎಂಬತ್ತು ಹುದ್ದೆಗಳು ಖಾಲಿರ್ತವೆ. ಮೂವತ್ತ್ನಾಲ್ಕು ಸಾವಿರ ಬೇಸಿಕ್ಕು, ಅಂದರೆ ಐವತ್ತು ಸಾವಿರ ತನಕ ಸ್ಯಾಲ್ರಿ ಸಿಗುತ್ತೆ. ಮತ್ತು ಈ ಒಂದು ಹುದ್ದೆಗೆ ನೀವು ಟ್ವೆಲ್ತ್ ಪಾಸ್ ಆಗಿದ್ದರೆ ಸಾಕು, ಅರ್ಜಿನ ಸಲ್ಲಿಸ್ಬೋದು. ಸೊ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ಗೆಲ್ಲ ಟ್ವೆಲ್ತ್ ಪಾಸ್ ಆಗಿರುವಂಥವ್ರು ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸ್ನೇಹಿತರೆ, ನೆಕ್ಸ್ಟು ಶೀಘ್ರ ಲಿಪಿಗಾರರು ಅಂದರೆ ಸ್ಟೆನೋಗ್ರಾಫರ್ ಅಂತ ಇಪ್ಪತ್ತೊಂದು ಪೋಸ್ಟ್ ಇರುತ್ತೆ. ಇದಕ್ಕೂ ಅಷ್ಟೇ ಟ್ವೆಲ್ತ್ ಪಾಸ್ ಆಗಿರಬೇಕು ಅಥವಾ ಡಿಪ್ಲೊಮಾದಲ್ಲಿ ಕಮರ್ಷಿಯಲ್ ಪ್ರಾಕ್ಟೀಸ್ ಇರೋರು ಮತ್ತು ನಿಮ್ಮ ಹತ್ರ ಸೊ ಟೈಪಿಂಗ್ ಸರ್ಟಿಫಿಕೇಟ್ ಇರೋವಂಥವ್ರು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಗೆಳೆಯರ, ನಂತರ ಪ್ರಥಮ ದರ್ಜೆ ಸಹಾಯಕರು ಅಂದರೆ ಎಫ್ ಡಿ ಎ ಪೋಸ್ಟ್ಗಳಾಗಿರ್ತವೆ. ನೂರ ಐದು ಹುದ್ದೆಗಳನ್ನ ಇಲ್ಲಿ ಕಾಲ್ ಮಾಡ್ತಾರೆ. ಇವೆಲ್ಲ ನೇರ ನೇಮಕಾತಿಗೆ ಇರುತ್ತೆ. ನೇರ ನೇಮಕಾತಿ ಅಂದರೆ ನಿಮಗೆ ರಿಟರ್ನ್ ಎಕ್ಸಾಮಿನೇಷನ್ನ ಕೊಟ್ಟು ಸೆಲೆಕ್ಷನ್ನ ಮಾಡ್ಕೊತಾರೆ. ಕ್ವಾಲಿಫಿಕೇಷನ್ ಬಂದು ಈ ಎಫ್ ಡಿ ಎ ಹುದ್ದೆಗಳಿಗೆ ಡಿಗ್ರಿ ಪಾಸ್ ಆಗಿರುವಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಸ್ಯಾಲ್ರಿ ನಲ್ವತ್ನಾಲ್ಕು ಸಾವಿರ ಬೇಸಿಕ್ಕು, ಅರವತ್ತರಿಂದ ಅರವತ್ತೈದು ಸಾವಿರ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಸಿಗೋ ಥರ ಇರುತ್ತೆ. ಗೆಳೆಯರೆ, ಹಾಗೆಯೇ ಕಿರಿಯ ಇಂಜಿನಿಯರ್ ಅಥವಾ ಜೂನಿಯರ್ ಇಂಜಿನಿಯರ್ ಜೈ ಅಂತ ಕರಿತೀವಿ, ನೂರ ತೊಂಬತ್ತೈದು ಹುದ್ದೆಗಳಿರ್ತವೆ. ಸೊ ನೀವು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಸಿವಿಲ್ ಮತ್ತು ಮೆಕ್ಯಾನಿಕಲ್ ವಿಭಾಗದಲ್ಲಿ ಸಿವಿಲ್ ಅಥವಾ ಮೆಕ್ಯಾನಿಕಲ್ ವಿಭಾಗದಲ್ಲಿ ಡಿಪ್ಲೊಮಾ ಮಾಡಿರೋಂಥವ್ರು ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಸೊ ಡಿಪ್ಲೊಮಾ ಮುಗಿಸಿ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ ಸಿವಿಲ್ ಮತ್ತು ಮೆಕ್ಯಾನಿಕಲ್ನಲ್ಲಿ, ಅವರು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಬೋದು. ಐವತ್ತು ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಬೇಸಿಕ್ ಇರುತ್ತೆ. ಸೊ ಏನಿಲ್ಲ ಅಂದರೆ ಒಂದು ಸೆವೆಂಟಿ ಕೆ ತನಕ ಸ್ಟಾರ್ಟಿಂಗ್ ಸ್ಯಾಲ್ರಿನ ಇಲ್ಲಿ ಸಿಗುತ್ತೆ.
ಸ್ನೇಹಿತರೆ, ನಂತರ ಸಹಾಯಕ ಇಂಜಿನಿಯರ್ ಅಂದರೆ ಅಸಿಸ್ಟೆಂಟ್ ಎ ಇ ಅಂತ ನೀವು ಕರಿತೀರಲ್ವ, ಅಸಿಸ್ಟೆಂಟ್ ಇಂಜಿನಿಯರ್ ಅಂತ ಈ ಒಂದು ಹುದ್ದೆ ಇನ್ನೂರ ಅರವತ್ತೈದು ಪೋಸ್ಟ್ಗಳು ಇಲ್ಲಿ ಖಾಲಾಗಿರುತ್ತವೆ. ಈ ಒಂದು ಹುದ್ದೆಗಳಿಗೆ ನೀವು ಇಂಜಿನಿಯರಿಂಗ್ನಲ್ಲಿ ಸಿವಿಲ್ ಅಥವಾ ಮೆಕ್ಯಾನಿಕಲ್, ಸಿವಿಲ್ ಮತ್ತು ಮೆಕ್ಯಾನಿಕಲ್ನಲ್ಲಿ ಬಿ ವಿ ಬಿ ಇ ಮಾಡಿರುವಂಥವ್ರು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರ್ತೀರಾ. ಸೊ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಬೇಸಿಕ್ ಇರುತ್ತೆ. ಅಂದರೆ ಗ್ರಾಸು ಒಂದು ನೈಂಟಿ ತೌಸಂಡ್ ಪ್ಲಸ್ ನಿಮಗೆ ಇಲ್ಲಿ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಎಲ್ಲ ತರಹದ ಹುದ್ದೆಗಳು ಸೇರಿ ಇಲ್ಲಿ ಸಾವಿರದ ಎಂಟುನೂರ ಐದು ಹುದ್ದೆಗಳು ಖಾಲಿ ಇರುತ್ತೆ. ಸೊ ಸದ್ಯದಲ್ಲಿ ಈ ಒಂದು ನೋಟಿಫಿಕೇಷನು ಆಗುತ್ತೆ. ಇನ್ನು ಟೂ ತ್ರೀ ಮಂತ್ಸಲ್ಲಿ ಇದು ಅಪ್ಲಿಕೇಶನ್ ಸಲ್ಲಿಸೋ ರೀತಿ ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಸದ್ಯಕ್ಕೆ ಇಷ್ಟೇ ಇತ್ತು ಮಾಹಿತಿ. ನಿಮಗೆಲ್ಲ ಒಂದು ಸಣ್ಣ ಅಪ್ಡೇಟ್ ಕೊಡುವ ಮುಖಾಂತರ ನಾನು ಈ ಒಂದು ಸಂಸ್ಥೆಯಲ್ಲಿ ಖಾಲಿರ್ತಕ್ಕಂತಹ ಹುದ್ದೆಗಳ ಸಂಖ್ಯೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗಿಂದನೇ ಪ್ರಿಪೇರ್ ಆಗೋದಕ್ಕೆ ಸ್ಟಾರ್ಟ್ ಮಾಡಿ. ಈ ಒಂದು ಪಿ ಡಿ ಎಫು ನಮ್ಮ WhatsApp ಗ್ರೂಪ್ಗಳಲ್ಲಿ ಅಥವಾ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ನಿಮಗೆ ಸಿಗುತ್ತೆ. ಅಲ್ಲಿ ಜಾಯ್ನ್ ಆಗೋದ್ರ ಮುಖಾಂತರ ಈ ಒಂದು ಪಿ ಡಿ ಎಫ್ನ ನೀವು ಅಲ್ಲಿ ರೆಫರ್ ಮಾಡಿ ಅಂತ ಹೇಳ್ತಾ, ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ ರಿಪ್ಲೈ ಮಾಡ್ತೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.